ಒಟ್ಟಾರೆಯಾಗಿ ಇಡೀ ದೇಶವೇ ಬೆಚ್ಚಿ ಬೀಳುವಂತ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾರದ್ದೋ ಬೇಜವಾಬ್ದಾರಿತನಕ್ಕೆ, ಯಾರದ್ದೋ ಸ್ವಾರ್ಥಕ್ಕೆ, ಯಾರದ್ದೋ ಲಾಭದ ಉದ್ದೇಶಕ್ಕೆ ಇಲ್ಲಿ ಅಮಾಯಕರು ಬಲಿಯಾಗ್ತಾ ಇದ್ದಾರೆ. ಬಂಧುಗಳ, ಒಂದಷ್ಟು ಜನರಿಗೆ ಎಚ್ಚರಿಕೆ ಪಾಠ ಆಗಲಿ ಎನ್ನುವ ಕಾರಣಕ್ಕಾಗಿ ಈ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನೀವು ಕೂಡ ಇಂತಹ ಘಟನೆಯ ನಂತರ ಸ್ವಲ್ಪ ಮಟ್ಟಿಗೆ ಎಚ್ಚೆತ್ತುಕೊಳ್ಳಬೇಕಾಗತ್ತೆ. ಬಂಧುಗಳೇ, ಮೊದಲ ಘಟನೆ ಗುಜರಾತ್ನ ರಾಜ್ಕೋಟ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಗೇಮಿಂಗ್ ಸೆಂಟರ್ ಒಂದರಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಇದರ ಪರಿಣಾಮ ಬರೋಬ್ಬರಿ 35 ಮಂದಿ ಸುಟ್ಟು ಕರಕಲಾಗಿ ಬಿಟ್ಟಿದ್ದಾರೆ. ಆ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ. ಗೇಮಿಂಗ್ ಸೆಂಟರ್ ಕಿಕ್ಕಿರಿದು ತುಂಬಿದ್ದಂತಹ ಕಾರಣಕ್ಕಾಗಿ ಆ ಸಾವಿನ ಸಂಖ್ಯೆ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಈ ಸುದ್ದಿಯನ್ನ ನೀವು ಕೇಳುವಷ್ಟರಲ್ಲಿ 50ರವರೆಗೆ ತಲುಪಿದ್ರೂ ಕೂಡ ಅಚ್ಚರಿ ಇಲ್ಲ. ಯಾಕಂದ್ರೆ ರಕ್ಷಣಾ ತಂಡದವರು ಹಾಗೆ ಹೇಳ್ತಿದ್ದಾರೆ, ಇನ್ನಷ್ಟು ಜಾಸ್ತಿ ಆಗಬಹುದು ಅಂತ ಹೇಳಿ. ಯಾಕಂದ್ರೆ ಆಸ್ಪತ್ರೆಯಲ್ಲಿ ಸಾಕಷ್ಟು ಮಂದಿ ಚಿಕಿತ್ಸೆಯನ್ನು ಪಡೀತಿದ್ದಾರೆ. ಇನ್ನೊಂದು ದೆಹಲಿಯ ವಿವೇಕನಗರ ಪ್ರದೇಶದಲ್ಲಿ ನಡೆದಿರುವಂತಹ ಘಟನೆ. ಆಗತಾನೆ ಹುಟ್ಟಿದಂತಹ ಮಕ್ಕಳು, ಕಣ್ಬಿಡ್ತಾ ಇದ್ದಂತಹ ಮಕ್ಕಳು, ನವಜಾತ ಶಿಶುಗಳು, 7 ನವಜಾತ ಶಿಶುಗಳು ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿ ಬಿಟ್ಟಿದ್ದಾರೆ. ಇನ್ನು 5 ನವಜಾತ ಶಿಶುಗಳ ಪರಿಸ್ಥಿತಿ ತೀರಾ ತೀರಾ ಗಂಭೀರ ಎನ್ನುವ ರೀತಿಯಲ್ಲಿದೆ. ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡಿಸಲಾಗ್ತಾ ಇದೆ. ಆ ನವಜಾತ ಶಿಶುಗಳಲ್ಲಿ ಕೇವಲ 2 ಮಕ್ಕಳು ಮಾತ್ರ ಉಳ್ಕೊಳ್ಳುವಂತ ಸಾಧ್ಯತೆ ಇದೆ ಅಂತ ರಕ್ಷಣಾ ತಂಡದವರು ಹಾಗೆ ಆಸ್ಪತ್ರೆಯವರು ಕೂಡ ಹೇಳ್ತಾ ಇದ್ದಾರೆ. ಒಟ್ಟಾರೆ ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಅಂದ್ರೆ ಈ ಸಂಖ್ಯೆ ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಏನಿದು ಘಟನೆ, ಎರಡಕ್ಕೆ ಸಂಬಂಧಪಟ್ಟ ಹಾಗೆ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಮೊದಲು ಗುಜರಾತ್ನ ಘಟನೆಗೆ ಸಂಬಂಧಪಟ್ಟ ಹಾಗೆ ಗಮನಿಸೋಣ. ಗುಜರಾತ್ನ ರಾಜ್ಕೋಟ್ ಭಾಗದಲ್ಲಿ ಸಂಭವಿಸಿರುವಂತಹ ಘಟನೆ ಇದು. TRP gaming centre ಅಂತ ಒಂದು ಈ ಮಕ್ಕಳನ್ನ ಆಡಿಸುವಂತ ಒಂದು ಗೇಮಿಂಗ್ ಸೆಂಟರ್ ಇರುತ್ತೆ. ಹೆಚ್ಚು ಕಡಿಮೆ 2 ದಿನಗಳ ಹಿಂದಷ್ಟೇ ಅಲ್ಲಿ ಶಾರ್ಟ್ ಸರ್ಕ್ಯೂಟ್ ಸಮಸ್ಯೆ ಕಾಣಿಸ್ಕೊಂಡಂತ ಕಾರಣಕ್ಕಾಗಿ ಆ ಗೇಮಿಂಗ್ ಸೆಂಟರ್ನಲ್ಲಿ ಒಂದು ಭಾಗದಲ್ಲಿ ನವೀಕರಣ ಕೆಲಸ ಆಗ್ತಾ ಇರುತ್ತೆ. ಅಂದ್ರೆ ರಿಪೇರಿ ಕೆಲಸ ಎಲ್ಲವೂ ಕೂಡ ಆಗ್ತಿರುತ್ತೆ. ವೀಕೆಂಡ್ ಇದ್ದಂತಹ ಕಾರಣಕ್ಕಾಗಿ ಮತ್ತೊಮ್ಮೆ ಅದನ್ನ ಓಪನ್ ಮಾಡಲಾಗಿರುತ್ತೆ. ಗೇಮಿಂಗ್ ಸೆಂಟರ್ನ 2 ದಿನ ಕ್ಲೋಸ್ ಮಾಡಿರ್ತಾರೆ, ಅದಾದ ಬಳಿಕ ಗೇಮಿಂಗ್ ಸೆಂಟರ್ ಓಪನ್ ಆಗಿರುತ್ತೆ. ಜೊತೆಗೆ ವೀಕೆಂಡ್ ಆದಂತಹ ಕಾರಣಕ್ಕಾಗಿ ಪ್ರವೇಶ ಶುಲ್ಕ ದರವನ್ನ ಇಳಿಕೆ ಮಾಡಲಾಗಿರುತ್ತೆ. ಕೇವಲ 99 ರೂಪಾಯಿಗೆ ಇಳಿಕೆ ಮಾಡಲಾಗಿರುತ್ತೆ. ವೀಕೆಂಡ್ ಬೇರೆ, ಹೀಗಾಗಿ ಪೋಷಕರೆಲ್ಲರೂ ಕೂಡ ಪ್ರವೇಶ ಶುಲ್ಕ ದರವೂ ಕೂಡ ಕಡಿಮೆ ಇದ್ದಂಥ ಕಾರಣಕ್ಕಾಗಿ ಮಕ್ಕಳೆಲ್ಲರೂ ಕೂಡ ಕರ್ಕೊಂಡು ಬಂದಿರ್ತಾರೆ. ಆ ಗೇಮಿಂಗ್ ಸೆಂಟರ್ ಕಿಕ್ಕಿರಿದು ತುಂಬಿರುತ್ತೆ, ಕಾಲಿಡೋದಕ್ಕೂ ಕೂಡ ಜಾಗ ಇಲ್ಲ, ಅಷ್ಟರ ಮಟ್ಟಿಗೆ ಕಿಕ್ಕಿರಿದು ತುಂಬಿರುತ್ತೆ. ಮಕ್ಕಳೆಲ್ಲರೂ ಕೂಡ ಖುಷಿ ಖುಷಿಯಾಗಿ ಆಟ ಆಡ್ತಿರ್ತಾರೆ, ಪೋಷಕರು ಕೂಡ ಅದನ್ನ ನೋಡಿ ಎಂಜಾಯ್ ಮಾಡ್ತಿರ್ತಾರೆ. ತಮ್ಮದೇ ಲೋಕದಲ್ಲಿ ಎಲ್ಲರೂ ಕೂಡ ಮುಳುಗ್ ಹೋಗಿರ್ತಾರೆ. ಇನ್ನೊಂದು ಕ್ಷಣದಲ್ಲಿ ಇಂಥದ್ದೊಂದು ಮಹಾ ದುರಂತ ಸಂಭವಿಸಬಹುದು ಅಂತ ಯಾರಿಗೂ ಕೂಡ ನಿರೀಕ್ಷೆ ಇರಲಿಲ್ಲ. ಹೀಗ ಇದ್ದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಬೆಂಕಿ ಕಾಣಿಸಿಕೊಳ್ಳುತ್ತೆ. ಆರಂಭದಲ್ಲಿ ಸಣ್ಣ ಪ್ರಮಾಣದ ಬೆಂಕಿ, ಆ ಬೆಂಕಿ ವ್ಯಾಪಿಸ್ಕೊಳ್ತಾ ವ್ಯಾಪಿಸ್ಕೊಳ್ತಾ ಎಲ್ಲಿವರೆಗೂ ಹೋಗಿ ಬಿಡುತ್ತೆ ಅಂದ್ರೆ ಆ TRP gaming centre ಇರುತ್ತಲ್ಲ, ಕಂಪ್ಲೀಟ್ ಎಲ್ಲ ಕಡೆಗಳಲ್ಲೂ ಕೂಡ ಬೆಂಕಿ ಕಾಣಿಸ್ಕೊಂಡು ಬಿಡುತ್ತೆ. ಜನ ಕಿಕ್ಕಿರಿದು ಸೇರಿದ್ರು, ಹೊರಗಡೆ ತಕ್ಷಣಕ್ಕೆ ಓಡ್ ಹೋಗಿ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಯಾಕಂದ್ರೆ ಕಾಲು ತುಳಿತದ ಸಂಭವಿಸುವಂತ ಪರಿಸ್ಥಿತಿ ಇತ್ತು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಅಲ್ಲಿ ಜನ ಸೇರಿರ್ತಾರೆ. ಹೀಗಾಗಿ ತಪ್ಪಿಸ್ಕೊಳ್ಳೋಕೆ ಸಾಕಷ್ಟು ಮಂದಿಗೆ ಸಾಧ್ಯ ಆಗ್ಲಿಲ್ಲ. ಕೆಲವೇ ಕೆಲವು ಮಂದಿ ಮಾತ್ರ ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಹೋಗ್ತಾರೆ. ಆದರೆ ಅಲ್ಲಿ ಇದ್ದಂಥವರೆಲ್ಲರೂ ಕೂಡ ಆ ಬೆಂಕಿಗೆ ಸಿಕ್ಕಾಕೊಂಡು ಬಿಡ್ತಾರೆ. ಅವರ ಆ ಆಕ್ರಂದನ, ಆ ಕೂಗಾಟ, ಆ ಚೀರಾಟ ಇದ್ಯಾವುದನ್ನು ಕೂಡ ಕೇಳಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇರಲಿಲ್ಲ.
ಮಕ್ಕಳು, ಅವರ ಪೋಷಕರು ಎಲ್ಲರೂ ಕೂಡ ಬೆಂಕಿಗೆ ಸಿಲುಕಿ ಸುಟ್ಟು ಹೋಗೋದಕ್ಕೆ ಶುರುವಾಗಿ ಬಿಡ್ತಾರೆ. ಒಂದಷ್ಟು ಮಂದಿಗೆ ಅರ್ಧಂಬರ್ಧ ಸುಟ್ಟು ಬಿಟ್ರೆ, ಇನ್ನೊಂದಷ್ಟು ಮಂದಿ ಪೂರ್ತಿ ಸುಟ್ಟು ಕರಕಲಾಗಿ ಬಿಡ್ತಾರೆ, ಇನ್ನೊಂದಷ್ಟು ಮಂದಿಗೆ ಸಣ್ಣ ಪುಟ್ಟ ಗಾಯ ಆಗಿಬಿಡುತ್ತೆ. ಈ ರೀತಿಯಾಗಿ ಬೆಂಕಿ ಎಲ್ಲ ಕಡೆಗಳಲ್ಲೂ ಕೂಡ ವ್ಯಾಪಿಸಿಕೊಂಡು ಬಿಡುತ್ತೆ. ತಕ್ಷಣವೇ ರಕ್ಷಣಾ ತಂಡದವರು ಆಗಮಿಸ್ತಾರೆ. ಹೆಚ್ಚು ಕಡಿಮೆ ಸಂಜೆ 5ರಿಂದ 5:30 ಸುಮಾರಿಗೆ ನಡೆದಿರುವಂತಹ ಘಟನೆ ಇದು. ತಕ್ಷಣವೇ ರಕ್ಷಣಾ ತಂಡದವರು ಕೂಡ ಆಗಮಿಸ್ತಾರೆ. ಎಲ್ಲರನ್ನೂ ಕೂಡ ರಕ್ಷಿಸೋಕೆ ಪ್ರಯತ್ನವನ್ನ ಪಡ್ತಾ ಹೋಗ್ತಾರೆ. ಆದರೆ ಒಂದಷ್ಟು ಮಂದಿಯನ್ನ ಮಾತ್ರ ಅಲ್ಲಿ ರಕ್ಷಿಸೋದಿಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಾರೆಯಾಗಿ ಇಲ್ಲಿವರೆಗೆ ಲೆಕ್ಕ ಹಾಕಿದಾಗ 35 ಮಂದಿ ಸಜೀವ ದಹನ ಆಗಿದ್ದಾರೆ. ಅಂದ್ರೆ ಅವರೆಲ್ಲರೂ ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನು 80% ಸುಟ್ಟಂತವರು, 90%, 70%, 50% ಈ ರೀತಿಯಾಗಿ ಸುಟ್ಟ ಗಾಯಗಳಾದಂಥವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಿದ್ದಾರೆ. ಅದರಲ್ಲಿ ಎಷ್ಟು ಜನ ಉಳ್ಕೊಳ್ತಾರೋ, ಎಷ್ಟು ಜನ ಸಾವನ್ನಪ್ತಾರೋ ಗೊತ್ತಿಲ್ಲ. ಈ 35ರಲ್ಲಿ ಸಾಕಷ್ಟು ಮಕ್ಕಳು ಕೂಡ ಇದ್ದಾರೆ. 12ರಿಂದ 13 ಮಕ್ಕಳು ಕೂಡ ಸುಟ್ಟು ಕರಕಲಾಗಿ ಬಿಟ್ಟಿದ್ದಾರೆ. ಕೆಲವೇ ಕ್ಷಣಗಳ ಹಿಂದೆ ಖುಷಿ ಖುಷಿಯಾಗಿ ಆಟ ಆಡ್ತಿದ್ದಂಥವ್ರು ಸ್ವಲ್ಪ ಹೊತ್ತಾಗ್ತಿದ್ದ ಹಾಗೆ ಬೆಂಕಿಯಿಂದಾಗಿ ಸುಟ್ಟು ಕರಕಲಾಗಿ ಬಿಟ್ಟಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ನವೀಕರಣ ಕೆಲಸ ನಡೀತಿತ್ತಲ್ಲ ಅಥವಾ ರಿಪೇರಿ ಕೆಲಸ ನಡೀತಿತ್ತಲ್ಲ, ಅಲ್ಲಿ ವೆಲ್ಡಿಂಗ್ ಮಾಡ್ತಾ ಇದ್ರು. ಆ ವೆಲ್ಡಿಂಗ್ ಕಿಡಿಯೊಂದು ಪೆಟ್ರೋಲ್ನ ಸಂಗ್ರಹಿಸಿಟ್ಟಿದ್ದಂತ ಆ ಕ್ಯಾನ್ ಮೇಲೆ ಬಿದ್ದು ಬಿಟ್ಟಿದೆ. ಪೆಟ್ರೋಲ್ ಮೇಲೆ ಬೀಳ್ತಾ ಇದ್ದ ಹಾಗೆ ಸಣ್ಣದಾಗಿ ಬೆಂಕಿ ಕಾಣಿಸ್ಕೊಂಡಿದೆ. ಆ ಸಣ್ಣದಾಗಿದ್ದಂಥ ಬೆಂಕಿ ಅದಾದ ಬಳಿಕ ವ್ಯಾಪಕವಾಗಿ ಆಕ್ರಮಿಸ್ಕೊಂಡು ಬಿಟ್ಟಿದೆ. ಯಾಕೆ ಈ ಪರಿಯಾಗಿ ಬೆಂಕಿ ವ್ಯಾಪಿಸ್ಕೊಂಡು ಬಿಡ್ತು ಅಂತ ನೋಡ್ತಾ ಹೋಗೋದಾದ್ರೆ, ಹೆಚ್ಚು ಕಡಿಮೆ 2000 ಲೀಟರ್ ಪೆಟ್ರೋಲ್, 2000 ಲೀಟರ್ ಡೀಸೆಲ್ ಅನ್ನ ಕ್ಯಾನ್ ಅಲ್ಲಿ ಸಂಗ್ರಹಿಸಿಟ್ಟಿರ್ತಾರೆ ಮಾಲೀಕರು. ಯಾಕೆ ಅಂದ್ರೆ ಅದು ಗೇಮಿಂಗ್ ಸೆಂಟರ್ ಆಗಿರುವಂತ ಕಾರಣಕ್ಕಾಗಿ ಜನರೇಟರ್ಗೆ ಹಾಕೋದಿಕ್ಕೆ, ಜೊತೆಗೆ ಬೇರೆ ಬೇರೆ ಒಂದಷ್ಟು ಗೇಮಿಂಗ್ಗೆ ಇದಕ್ಕೆ ಪೆಟ್ರೋಲ್ ಮತ್ತೆ ಡೀಸೆಲ್ನ ಅವಶ್ಯಕತೆ ಇರುತ್ತೆ. ಆ ವೆಲ್ಡಿಂಗ್ ಕಿಡಿ ಕೆಳಗಡೆ ಬೀಳ್ತಾ ಇದ್ದ ಹಾಗೆ ಈ ರೀತಿಯಾಗಿ ಎಲ್ಲ ಕಡೆಗಳಲ್ಲೂ ಕೂಡ ವ್ಯಾಪಿಸ್ಕೊಂಡು ಬಿಡುತ್ತೆ. ಒಂದು ವಿಪರೀತವಾಗಿ ಪೆಟ್ರೋಲ್ ಡೀಸೆಲ್ ಇದ್ದಂಥ ಕಾರಣಕ್ಕಾಗಿ ಬೆಂಕಿ ಬಹಳ ಜೋರ್ ಜೋರಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗಿ ಬಿಡುತ್ತೆ. ಜನರಿಗೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಆನಂತರ ಗೊತ್ತಾದಂಥ ವಿಚಾರ ಅಂದ್ರೆ, ಈ ಗೇಮಿಂಗ್ ಸೆಂಟರ್ಗೆ ಯಾವುದೇ ಲೈಸೆನ್ಸ್ ಅನ್ನ ತೆಗೆದುಕೊಂಡಿರಲಿಲ್ಲ, ಯಾವುದೇ NOCಯು ಕೂಡ ಇರಲಿಲ್ಲ. ಈ ಕಾರಣಕ್ಕಾಗಿ ಹೇಳೋದು, ಯಾವುದೇ ಗೇಮಿಂಗ್ ಸೆಂಟರ್ ಆಗಿರಲಿ ಸುರಕ್ಷತಾ ಕ್ರಮ ಬಹಳ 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 ಮುಖ್ಯ. ಆ ಮಾಲೀಕನ ಬೇಜವಾಬ್ದಾರಿತನ, ಆತನ ದುರಾಸೆ, ಆತನ ಸ್ವಾರ್ಥ ಇವತ್ತು ಅಷ್ಟು ಜನರನ್ನ ಬಲಿ ಪಡೀತು ನೋಡಿ. ಯಾರದ್ದೋ ಮಕ್ಕಳು, ಯಾರದ್ದೋ ಕುಟುಂಬಸ್ಥರು ಇವತ್ತು ಬಲಿಯಾಗುವಂಥ ಪರಿಸ್ಥಿತಿ ಎದುರಾಗಿ ಬಿಡ್ತು. ಇನ್ನು ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇದು ಗುಜರಾತ್ನ ಇನ್ಸಿಡೆಂಟ್. ಈ ಕಾರಣಕ್ಕಾಗಿ ಹೇಳ್ತಾ ಇರೋದು, ಗೇಮಿಂಗ್ ಸೆಂಟರ್ಗಳಿಗೆ ಹೋಗಲೇಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡಿರುವಂಥ ಗೇಮಿಂಗ್ ಸೆಂಟರ್ಗಳಿಗೆ ಮಾತ್ರ ಕಾಲಿಡಿ. ಈ ರೀತಿಯಾಗಿ ಬೇಜವಾಬ್ದಾರಿತನದಿಂದ ನಡೆಸುವಂಥ ಗೇಮಿಂಗ್ ಸೆಂಟರ್ಗಳಿಗೆ ಅಪ್ಪಿತಪ್ಪಿಯೂ ಕಾಲಿಡೋದಕ್ಕೆ ಹೋಗಬೇಡಿ. ಈಗ ದೆಹಲಿಯ ಘಟನೆಗೆ ಬರೋಣ. ಇದು ದೆಹಲಿಯ ವಿವೇಕ್ ನಗರ ಪ್ರದೇಶದಲ್ಲಿ ನಡೆದಿರುವಂತಹ ಘಟನೆ. ಅಲ್ಲೊಂದು ಆಸ್ಪತ್ರೆ ಇರುತ್ತೆ. ಆ ಆಸ್ಪತ್ರೆಯಲ್ಲಿ ಬೇಬಿ ಕೇರ್ ಸೆಂಟರ್ ಕೂಡ ಇರುತ್ತೆ. ಅಂದ್ರೆ ನ್ಯೂ ಬಾರ್ನ್ ಬೇಬೀಸ್, ಆಗ ತಾನೇ ಹುಟ್ಟಿದಂಥ ಮಕ್ಕಳನ್ನ ಆರೈಕೆ ಮಾಡುವಂಥ ಸೆಂಟರ್ ಕೂಡ ಇರುತ್ತೆ. ಆ ಸೆಂಟರ್ನಲ್ಲಿ ಅಗ್ನಿ ಅವಘಡ ಕಾಣಿಸ್ಕೊಂಡಿದೆ. ಇಲ್ಲಿ ಏನಾಗಿದ್ದು ಅಂದ್ರೆ, ಈ ಆಂಬುಲೆನ್ಸ್ಗಳಿಗೆ ಆಮ್ಲಜನಕವನ್ನು ತುಂಬಿಸುವಂತ ಸಂದರ್ಭದಲ್ಲಿ ಅದರ ಸಿಲಿಂಡರ್ ಇತ್ತಲ್ಲ, ಆ ಸಿಲಿಂಡರ್ ಇದ್ದಕ್ಕಿದ್ದ ಹಾಗೆ ಸ್ಫೋಟಗೊಂಡು ಬಿಟ್ಟಿದೆ. ಸಿಲಿಂಡರ್ ಸ್ಫೋಟಗೊಳ್ತಾ ಇದ್ದ ಹಾಗೆ ಆಸ್ಪತ್ರೆಗೆ ಬೆಂಕಿ ಆವರಿಸಿಕೊಂಡಿದೆ. ಮೊದಲು ಈ ನ್ಯೂ ಬಾರ್ನ್ ಬೇಬೀಸ್ ಸೆಂಟರ್ ಇರುತ್ತಲ್ಲ, ಅಲ್ಲಿ ಬೆಂಕಿ ಆವರಿಸಿಕೊಂಡು ಬಿಟ್ಟಿದೆ. ಬೇರೆ ಕಡೆಗಳಲ್ಲೂ ಕೂಡ ಬೆಂಕಿ ಕಾಣಿಸ್ಕೊಂಡಿದೆ. ಆದರೆ ಅಲ್ಲಿ ದೊಡ್ಡ ದೊಡ್ಡವರು ಇದ್ರು, ಅವರೆಲ್ಲರೂ ಕೂಡ ಆರಾಮಾಗಿ ತಪ್ಪಿಸ್ಕೊಂಡು ಬಿಟ್ರು. ಆದರೆ ಆಗ ತಾನೇ ಹುಟ್ಟಿದಂತಹ ಮಕ್ಕಳು, ನವಜಾತ ಶಿಶುಗಳು, ಕಣ್ಣು ಬಿಡಬೇಕಾದಂತಹ ಮಕ್ಕಳು ಹೇಗೆ ತಾನೇ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗತ್ತೆ? ಬೆಂಕಿ ಆವರಿಸ್ಕೊಂಡು ಬಿಡ್ತು. ಆ ಬೆಂಕಿಗೆ ಆ ಮಕ್ಕಳೆಲ್ಲರೂ ಕೂಡ ಸುಟ್ಟು ಕರಕಲಾಗಿ ಬಿಟ್ರು. ಹೆಚ್ಚು ಕಡಿಮೆ 12 ಮಕ್ಕಳಿದ್ವಂತೆ ಅಲ್ಲಿ, ಅಂದ್ರೆ ನವಜಾತ ಶಿಶುಗಳು. 7 ನವಜಾತ ಶಿಶುಗಳು ಸಜೀವ ದಹನ ಆಗಿದೆ. ಇನ್ನು 5 ಮಕ್ಕಳ ಸ್ಥಿತಿ ತೀರಾ ಗಂಭೀರ ಎನ್ನುವ ರೀತಿಯಲ್ಲಿದೆ. ಅದರಲ್ಲಿ ಎಷ್ಟು ಮಕ್ಕಳು ಉಳ್ಕೊಳ್ತಾವೋ ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿ ವೈದ್ಯರು ಹೇಳ್ತಿದ್ದಾರೆ. ಇನ್ನು ಆಸ್ಪತ್ರೆ ಅಂತೂ ಕಂಪ್ಲೀಟ್ ಆಗಿ ಸುಟ್ಟು ಕರಕಲಾಗಿ ಬಿಟ್ಟಿದೆ. ಸುತ್ತಮುತ್ತ ಇರುವಂತಹ ಒಂದಷ್ಟು ಕಟ್ಟಡಗಳಿಗೂ ಕೂಡ ಬೆಂಕಿ ವ್ಯಾಪಕವಾಗಿ ಆಕ್ರಮಿಸಿಕೊಂಡು ಬಿಟ್ಟಿದೆ. ಇದು ದೆಹಲಿಯ ಘಟನೆ. ಒಟ್ಟಾರೆಯಾಗಿ ಈ 2 ಘಟನೆಯಿಂದಲೇ ಬರೋಬ್ಬರಿ 42 ಮಂದಿ ಪ್ರಾಣವನ್ನ ಕಳ್ಕೊಂಡಂಗಾಗಿಬಿಟ್ಟಿದೆ. ಈ ಕಾರಣಕ್ಕಾಗಿ ಹೇಳೋದು, ಅದೆಷ್ಟೇ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಂಡ್ರೂ ಕೂಡ ಕಡಿಮೆ ಅಂತ. ಇನ್ನು ನಮ್ಮ ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ ಸ್ವಲ್ಪ ಬೇರೆ ರೀತಿಯಾದಂಥ ಘಟನೆ ಇದು. ಆದರೆ ಇಲ್ಲೂ ಕೂಡ ಸಾವಾಗಿರುವಂಥ ಕಾರಣಕ್ಕಾಗಿ ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಹಾಸನದ ಈಚನಹಳ್ಳಿ ಭಾಗದಲ್ಲಿ ನಡೆದಿರುವಂಥ ದುರಂತ. ಈ ಚಿಕ್ಕಬಳ್ಳಾಪುರ ಮೂಲದವರು ಅವರೆಲ್ಲರೂ ಕೂಡ ಮಂಗಳೂರಿಗೆ ಯಾರೋ ಸಂಬಂಧಿಕರು ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ ಅಂತ ಅವ್ರನ್ನ ನೋಡೋದಿಕ್ಕೆ ಅಂತ ಹೋಗಿದ್ರು. ವಾಪಸ್ ಬರುವ ಸಂದರ್ಭದಲ್ಲಿ ಹಾಸನದ ಈಚನಹಳ್ಳ ಬಳಿ ಕಾರು ಹಾಗೆ ಟ್ರಕ್ ನಡುವೆ ಡಿಕ್ಕಿ ಆಗಿದೆ. ಕಾರಿನಲ್ಲಿ ಇದ್ದಂತಹ ಮೂವರು, ಅಂದ್ರೆ ಒಂದು ಮಗು, 3 ಮಹಿಳೆಯರು ಹಾಗೆ 2 ಪುರುಷರು, ಒಟ್ಟಾರೆಯಾಗಿ 6 ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ನಾರಾಯಣಪ್ಪ, ಸುನಂದ, ರವಿಕುಮಾರ್, ನೇತ್ರ, ಚೇತನ್ ಹಾಗೆ ಕಾರು ಚಾಲಕ ರಾಕೇಶ್. ಘಟನೆ ಕಾರಣ ಏನಪ್ಪಾ ಅಂದ್ರೆ, ಕಾರು ಚಾಲಕ ನಿದ್ರೆ ಮಂಪರ್ನಲ್ಲಿ ಇದ್ರಂತೆ. ಆ ನಿದ್ರೆ ಮಂಪರ್ನಲ್ಲಿದ್ದ ಕಾರಣಕ್ಕಾಗಿ ಕಾರನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ, ಟ್ರಕ್ಗೆ ಡಿಕ್ಕಿ ಹೊಡೆದು ಬಿಟ್ಟಿದೆ. ಈ ಕಾರಣಕ್ಕಾಗಿ ಹೇಳೋದು, ನಿದ್ರೆ ಮಂಪರ್ನಲ್ಲಿ ಯಾವುದೇ ಕಾರಣಕ್ಕೂ ಚಾಲನೆಯನ್ನ ಮಾಡಬೇಡಿ ಅಂತ. ಬಂಧುಗಳ, ಒಟ್ಟಾರೆಯಾಗಿ ಘಟನೆ ಸಂಬಂಧಪಟ್ಟಾಗ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೇಶದ 2 ಘಟನೆ ಇವತ್ತು ಇಡೀ ದೇಶವನ್ನೇ ಬೆಚ್ಚಿ ಬೀಳುವಂತೆ ಮಾಡಿದೆ. ಸಾಕಷ್ಟು ಸುದ್ದಿಯೂ ಕೂಡ ಆಗ್ತಾ ಇದೆ. ಈ 2 ಘಟನೆಯಿಂದ ಒಟ್ಟಾರೆಯಾಗಿ ಸಾವನ್ನಪ್ಪಿದವರ ಸಂಖ್ಯೆ 42. ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಇದೆ. ಇದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಪ್ರತಿ ಕ್ಷಣವೂ ಕೂಡ ಸಾವಿನ ಸಂಖ್ಯೆ ಒಂದೊಂದೇ ಏರಿಕೆ ಆಗ್ತಾನೆ ಇದೆ. 50+ ಆಗುವಂತ ಸಾಧ್ಯತೆ ಇದೆ ಅಂತ ರಕ್ಷಣಾ ತಂಡದವರು ಹೇಳ್ತಾ ಇದ್ದಾರೆ. ಇನ್ನು ಆ ಸಂಬಂಧಿಕರ ಪರಿಸ್ಥಿತಿ, ಆ ಕುಟುಂಬಸ್ಥರ ಪರಿಸ್ಥಿತಿ ನಾವು ಊಹೆ ಮಾಡಿಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಇಡೀ ದೇಶವೇ ಬೆಚ್ಚಿ ಬೀಳುವಂತ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾರದ್ದೋ ಬೇಜವಾಬ್ದಾರಿತನಕ್ಕೆ, ಯಾರದ್ದೋ ಸ್ವಾರ್ಥಕ್ಕೆ, ಯಾರದ್ದೋ ಲಾಭದ ಉದ್ದೇಶಕ್ಕೆ ಇಲ್ಲಿ ಅಮಾಯಕರು ಬಲಿಯಾಗ್ತಾ ಇದ್ದಾರೆ. ಬಂಧುಗಳ, ಒಂದಷ್ಟು ಜನರಿಗೆ ಎಚ್ಚರಿಕೆ ಪಾಠ ಆಗಲಿ ಎನ್ನುವ ಕಾರಣಕ್ಕಾಗಿ ಈ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನೀವು ಕೂಡ ಇಂತಹ ಘಟನೆಯ ನಂತರ ಸ್ವಲ್ಪ ಮಟ್ಟಿಗೆ ಎಚ್ಚೆತ್ತುಕೊಳ್ಳಬೇಕಾಗತ್ತೆ. ಬಂಧುಗಳೇ, ಮೊದಲ ಘಟನೆ ಗುಜರಾತ್ನ ರಾಜ್ಕೋಟ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಗೇಮಿಂಗ್ ಸೆಂಟರ್ ಒಂದರಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಇದರ ಪರಿಣಾಮ ಬರೋಬ್ಬರಿ 35 ಮಂದಿ ಸುಟ್ಟು ಕರಕಲಾಗಿ ಬಿಟ್ಟಿದ್ದಾರೆ. ಆ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ.
ಗೇಮಿಂಗ್ ಸೆಂಟರ್ ಕಿಕ್ಕಿರಿದು ತುಂಬಿದ್ದಂತಹ ಕಾರಣಕ್ಕಾಗಿ ಆ ಸಾವಿನ ಸಂಖ್ಯೆ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಈ ಸುದ್ದಿಯನ್ನ ನೀವು ಕೇಳುವಷ್ಟರಲ್ಲಿ 50ರವರೆಗೆ ತಲುಪಿದ್ರೂ ಕೂಡ ಅಚ್ಚರಿ ಇಲ್ಲ. ಯಾಕಂದ್ರೆ ರಕ್ಷಣಾ ತಂಡದವರು ಹಾಗೆ ಹೇಳ್ತಿದ್ದಾರೆ, ಇನ್ನಷ್ಟು ಜಾಸ್ತಿ ಆಗಬಹುದು ಅಂತ ಹೇಳಿ. ಯಾಕಂದ್ರೆ ಆಸ್ಪತ್ರೆಯಲ್ಲಿ ಸಾಕಷ್ಟು ಮಂದಿ ಚಿಕಿತ್ಸೆಯನ್ನು ಪಡೀತಿದ್ದಾರೆ. ಇನ್ನೊಂದು ದೆಹಲಿಯ ವಿವೇಕನಗರ ಪ್ರದೇಶದಲ್ಲಿ ನಡೆದಿರುವಂತಹ ಘಟನೆ. ಆಗತಾನೆ ಹುಟ್ಟಿದಂತಹ ಮಕ್ಕಳು, ಕಂಡುಬಿಡ್ತಾ ಇದ್ದಂತಹ ಮಕ್ಕಳು, ನವಜಾತ ಶಿಶುಗಳು, 7 ನವಜಾತ ಶಿಶುಗಳು ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿ ಬಿಟ್ಟಿದ್ದಾರೆ. ಇನ್ನು 5 ನವಜಾತ ಶಿಶುಗಳ ಪರಿಸ್ಥಿತಿ ತೀರಾ ತೀರಾ ಗಂಭೀರ ಎನ್ನುವ ರೀತಿಯಲ್ಲಿದೆ. ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡಿಸಲಾಗ್ತಾ ಇದೆ. ಆ ನವಜಾತ ಶಿಶುಗಳಲ್ಲಿ ಕೇವಲ 2 ಮಕ್ಕಳು ಮಾತ್ರ ಉಳ್ಕೊಳ್ಳುವಂತ ಸಾಧ್ಯತೆ ಇದೆ ಅಂತ ರಕ್ಷಣಾ ತಂಡದವರು ಹಾಗೆ ಆಸ್ಪತ್ರೆಯವರು ಕೂಡ ಹೇಳ್ತಾ ಇದ್ದಾರೆ. ಒಟ್ಟಾರೆ ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಅಂದ್ರೆ ಈ ಸಂಖ್ಯೆ ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಏನಿದು ಘಟನೆ, ಎರಡಕ್ಕೆ ಸಂಬಂಧಪಟ್ಟ ಹಾಗೆ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಮೊದಲು ಗುಜರಾತ್ನ ಘಟನೆಗೆ ಸಂಬಂಧಪಟ್ಟ ಹಾಗೆ ಗಮನಿಸೋಣ. ಗುಜರಾತ್ನ ರಾಜ್ಕೋಟ್ ಭಾಗದಲ್ಲಿ ಸಂಭವಿಸಿರುವಂತಹ ಘಟನೆ ಇದು. TRP gaming centre ಅಂತ ಒಂದು ಈ ಮಕ್ಕಳನ್ನ ಆಡಿಸುವಂತ ಒಂದು ಗೇಮಿಂಗ್ ಸೆಂಟರ್ ಇರುತ್ತೆ. ಹೆಚ್ಚು ಕಡಿಮೆ 2 ದಿನಗಳ ಹಿಂದಷ್ಟೇ ಅಲ್ಲಿ ಶಾರ್ಟ್ ಸರ್ಕ್ಯೂಟ್ ಸಮಸ್ಯೆ ಕಾಣಿಸ್ಕೊಂಡಂತ ಕಾರಣಕ್ಕಾಗಿ ಆ ಗೇಮಿಂಗ್ ಸೆಂಟರ್ನಲ್ಲಿ ಒಂದು ಭಾಗದಲ್ಲಿ ನವೀಕರಣ ಕೆಲಸ ಆಗ್ತಾ ಇರುತ್ತೆ. ಅಂದ್ರೆ ರಿಪೇರಿ ಕೆಲಸ ಎಲ್ಲವೂ ಕೂಡ ಆಗ್ತಿರುತ್ತೆ. ವೀಕೆಂಡ್ ಇದ್ದಂತಹ ಕಾರಣಕ್ಕಾಗಿ ಮತ್ತೊಮ್ಮೆ ಅದನ್ನ ಓಪನ್ ಮಾಡಲಾಗಿರುತ್ತೆ. ಗೇಮಿಂಗ್ ಸೆಂಟರ್ನ 2 ದಿನ ಕ್ಲೋಸ್ ಮಾಡಿರ್ತಾರೆ, ಅದಾದ ಬಳಿಕ ಗೇಮಿಂಗ್ ಸೆಂಟರ್ ಓಪನ್ ಆಗಿರುತ್ತೆ. ಜೊತೆಗೆ ವೀಕೆಂಡ್ ಆದಂತಹ ಕಾರಣಕ್ಕಾಗಿ ಪ್ರವೇಶ ಶುಲ್ಕ ದರವನ್ನ ಇಳಿಕೆ ಮಾಡಲಾಗಿರುತ್ತೆ. ಕೇವಲ 99 ರೂಪಾಯಿಗೆ ಇಳಿಕೆ ಮಾಡಲಾಗಿರುತ್ತೆ. ವೀಕೆಂಡ್ ಬೇರೆ, ಹೀಗಾಗಿ ಪೋಷಕರೆಲ್ಲರೂ ಕೂಡ ಪ್ರವೇಶ ಶುಲ್ಕ ದರವೂ ಕೂಡ ಕಡಿಮೆ ಇದ್ದಂಥ ಕಾರಣಕ್ಕಾಗಿ ಮಕ್ಕಳೆಲ್ಲರೂ ಕೂಡ ಕರ್ಕೊಂಡು ಬಂದಿರ್ತಾರೆ. ಆ ಗೇಮಿಂಗ್ ಸೆಂಟರ್ ಕಿಕ್ಕಿರಿದು ತುಂಬಿರುತ್ತೆ, ಕಾಲಿಡೋದಕ್ಕೂ ಕೂಡ ಜಾಗ ಇಲ್ಲ, ಅಷ್ಟರ ಮಟ್ಟಿಗೆ ಕಿಕ್ಕಿರಿದು ತುಂಬಿರುತ್ತೆ. ಮಕ್ಕಳೆಲ್ಲರೂ ಕೂಡ ಖುಷಿ ಖುಷಿಯಾಗಿ ಆಟ ಆಡ್ತಿರ್ತಾರೆ, ಪೋಷಕರು ಕೂಡ ಅದನ್ನ ನೋಡಿ ಎಂಜಾಯ್ ಮಾಡ್ತಿರ್ತಾರೆ. ತಮ್ಮದೇ ಲೋಕದಲ್ಲಿ ಎಲ್ಲರೂ ಕೂಡ ಮುಳುಗ್ ಹೋಗಿರ್ತಾರೆ. ಇನ್ನೊಂದು ಕ್ಷಣದಲ್ಲಿ ಇಂಥದ್ದೊಂದು ಮಹಾ ದುರಂತ ಸಂಭವಿಸಬಹುದು ಅಂತ ಯಾರಿಗೂ ಕೂಡ ನಿರೀಕ್ಷೆ ಇರಲಿಲ್ಲ. ಹೀಗ ಇದ್ದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಬೆಂಕಿ ಕಾಣಿಸಿಕೊಳ್ಳುತ್ತೆ. ಆರಂಭದಲ್ಲಿ ಸಣ್ಣ ಪ್ರಮಾಣದ ಬೆಂಕಿ, ಆ ಬೆಂಕಿ ವ್ಯಾಪಿಸ್ಕೊಳ್ತಾ ವ್ಯಾಪಿಸ್ಕೊಳ್ತಾ ಎಲ್ಲಿವರೆಗೂ ಹೋಗಿ ಬಿಡುತ್ತೆ ಅಂದ್ರೆ ಆ TRP gaming centre ಇರುತ್ತಲ್ಲ, ಕಂಪ್ಲೀಟ್ ಎಲ್ಲ ಕಡೆಗಳಲ್ಲೂ ಕೂಡ ಬೆಂಕಿ ಕಾಣಿಸ್ಕೊಂಡು ಬಿಡುತ್ತೆ. ಜನ ಕಿಕ್ಕಿರಿದು ಸೇರಿದ್ರು, ಹೊರಗಡೆ ತಕ್ಷಣಕ್ಕೆ ಓಡ್ ಹೋಗಿ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಯಾಕಂದ್ರೆ ಕಾಲ್ ತುಳಿತದ ಸಂಭವಿಸುವಂತ ಪರಿಸ್ಥಿತಿ ಇತ್ತು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಅಲ್ಲಿ ಜನ ಸೇರಿರ್ತಾರೆ. ಹೀಗಾಗಿ ತಪ್ಪಿಸ್ಕೊಳ್ಳೋಕೆ ಸಾಕಷ್ಟು ಮಂದಿಗೆ ಸಾಧ್ಯ ಆಗ್ಲಿಲ್ಲ. ಕೆಲವೇ ಕೆಲವು ಮಂದಿ ಮಾತ್ರ ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಹೋಗ್ತಾರೆ. ಆದರೆ ಅಲ್ಲಿ ಇದ್ದಂಥವ್ರೆಲ್ಲರೂ ಕೂಡ ಆ ಬೆಂಕಿಗೆ ಸಿಕ್ಕಾಕೊಂಡು ಬಿಡ್ತಾರೆ. ಅವರ ಆ ಆಕ್ರಂದನ, ಆ ಕೂಗಾಟ, ಆ ಚೀರಾಟ ಅದ್ಯಾವುದನ್ನು ಕೂಡ ಕೇಳಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಮಕ್ಕಳು, ಅವರ ಪೋಷಕರು ಎಲ್ಲರೂ ಕೂಡ ಬೆಂಕಿಗೆ ಸಿಲುಕಿ ಸುಟ್ಟು ಹೋಗೋದಿಕ್ಕೆ ಶುರುವಾಗಿ ಬಿಡ್ತಾರೆ. ಒಂದಷ್ಟು ಮಂದಿಗೆ ಅರ್ಧಂಬರ್ಧ ಸುಟ್ಟು ಬಿಟ್ರೆ, ಇನ್ನೊಂದಷ್ಟು ಮಂದಿ ಪೂರ್ತಿ ಸುಟ್ಟು ಕರಕಲಾಗಿ ಬಿಡ್ತಾರೆ, ಇನ್ನೊಂದಷ್ಟು ಮಂದಿಗೆ ಸಣ್ಣ ಪುಟ್ಟ ಗಾಯ ಆಗಿಬಿಡುತ್ತೆ. ಈ ರೀತಿಯಾಗಿ ಬೆಂಕಿ ಎಲ್ಲ ಕಡೆಗಳಲ್ಲೂ ಕೂಡ ವ್ಯಾಪಿಸಿಕೊಂಡು ಬಿಡುತ್ತೆ. ತಕ್ಷಣವೇ ರಕ್ಷಣಾ ತಂಡದವರು ಆಗಮಿಸ್ತಾರೆ. ಹೆಚ್ಚು ಕಡಿಮೆ ಸಂಜೆ 5ರಿಂದ 5:30 ಸುಮಾರಿಗೆ ನಡೆದಿರುವಂತಹ ಘಟನೆ ಇದು. ತಕ್ಷಣವೇ ರಕ್ಷಣಾ ತಂಡದವರು ಕೂಡ ಆಗಮಿಸ್ತಾರೆ, ಎಲ್ಲರನ್ನೂ ಕೂಡ ರಕ್ಷಿಸೋಕೆ ಪ್ರಯತ್ನವನ್ನ ಪಡ್ತಾ ಹೋಗ್ತಾರೆ. ಆದರೆ ಒಂದಷ್ಟು ಮಂದಿಯನ್ನ ಮಾತ್ರ ಅಲ್ಲಿ ರಕ್ಷಿಸೋದಿಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಾರೆಯಾಗಿ ಇಲ್ಲಿವರೆಗೆ ಲೆಕ್ಕ ಹಾಕಿದಾಗ 35 ಮಂದಿ ಸಜೀವ ದಹನ ಆಗಿದ್ದಾರೆ. ಅಂದ್ರೆ ಅವರೆಲ್ಲರೂ ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನು 80% ಸುಟ್ಟಂತವರು, 90%, 70%, 50% ಈ ರೀತಿಯಾಗಿ ಸುಟ್ಟ ಗಾಯಗಳಾದಂಥವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಿದ್ದಾರೆ. ಅದರಲ್ಲಿ ಎಷ್ಟು ಜನ ಉಳ್ಕೊಳ್ತಾರೋ, ಎಷ್ಟು ಜನ ಸಾವನ್ನಪ್ತಾರೋ ಗೊತ್ತಿಲ್ಲ. ಈ 35ರಲ್ಲಿ ಸಾಕಷ್ಟು ಮಕ್ಕಳು ಕೂಡ ಇದ್ದಾರೆ. 12ರಿಂದ 13 ಮಕ್ಕಳು ಕೂಡ ಸುಟ್ಟು ಕರಕಲಾಗಿ ಬಿಟ್ಟಿದ್ದಾರೆ. ಕೆಲವೇ ಕ್ಷಣಗಳ ಹಿಂದೆ ಖುಷಿ ಖುಷಿಯಾಗಿ ಆಟ ಆಡ್ತಿದ್ದಂಥವ್ರು ಸ್ವಲ್ಪ ಹೊತ್ತಾಗ್ತಿದ್ದ ಹಾಗೆ ಬೆಂಕಿಯಿಂದಾಗಿ ಸುಟ್ಟು ಕರಕಲಾಗಿ ಬಿಟ್ಟಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ನವೀಕರಣ ಕೆಲಸ ನಡೀತಿತ್ತಲ್ಲ ಅಥವಾ ರಿಪೇರಿ ಕೆಲಸ ನಡೀತಿತ್ತಲ್ಲ, ಅಲ್ಲಿ ವೆಲ್ಡಿಂಗ್ ಮಾಡ್ತಾ ಇದ್ರು. ಆ ವೆಲ್ಡಿಂಗ್ ಕಿಡಿಯೊಂದು ಪೆಟ್ರೋಲ್ನ ಸಂಗ್ರಹಿಸಿಟ್ಟಿದ್ದಂತ ಆ ಕ್ಯಾನ್ ಮೇಲೆ ಬಿದ್ದು ಬಿಟ್ಟಿದೆ. ಪೆಟ್ರೋಲ್ ಮೇಲೆ ಬೀಳ್ತಾ ಇದ್ದ ಹಾಗೆ ಸಣ್ಣದಾಗಿ ಬೆಂಕಿ ಕಾಣಿಸ್ಕೊಂಡಿದೆ. ಆ ಸಣ್ಣದಾಗಿದ್ದಂಥ ಬೆಂಕಿ ಅದಾದ ಬಳಿಕ ವ್ಯಾಪಕವಾಗಿ ಆಕ್ರಮಿಸ್ಕೊಂಡು ಬಿಟ್ಟಿದೆ. ಯಾಕೆ ಈ ಪರಿಯಾಗಿ ಬೆಂಕಿ ವ್ಯಾಪಿಸ್ಕೊಂಡು ಬಿಡ್ತು ಅಂತ ನೋಡ್ತಾ ಹೋಗೋದಾದ್ರೆ, ಹೆಚ್ಚು ಕಡಿಮೆ 2000 ಲೀಟರ್ ಪೆಟ್ರೋಲ್, 2000 ಲೀಟರ್ ಡೀಸೆಲ್ ಅನ್ನ ಕ್ಯಾನ್ ಅಲ್ಲಿ ಸಂಗ್ರಹಿಸಿಟ್ಟಿರ್ತಾರೆ ಮಾಲೀಕರು. ಯಾಕೆ ಅಂದ್ರೆ ಅದು ಗೇಮಿಂಗ್ ಸೆಂಟರ್ ಆಗಿರುವಂತ ಕಾರಣಕ್ಕಾಗಿ ಜನರೇಟರ್ಗೆ ಹಾಕೋದಿಕ್ಕೆ, ಜೊತೆಗೆ ಬೇರೆ ಬೇರೆ ಒಂದಷ್ಟು ಗೇಮಿಂಗ್ಗೆ ಇದಕ್ಕೆ ಪೆಟ್ರೋಲ್ ಮತ್ತೆ ಡೀಸೆಲ್ನ ಅವಶ್ಯಕತೆ ಇರುತ್ತೆ. ಆ ವೆಲ್ಡಿಂಗ್ ಕಿಡಿ ಕೆಳಗಡೆ ಬೀಳ್ತಾ ಇದ್ದ ಹಾಗೆ ಈ ರೀತಿಯಾಗಿ ಎಲ್ಲ ಕಡೆಗಳಲ್ಲೂ ಕೂಡ ವ್ಯಾಪಿಸ್ಕೊಂಡು ಬಿಡುತ್ತೆ. ಒಂದು ವಿಪರೀತವಾಗಿ ಪೆಟ್ರೋಲ್ ಡೀಸೆಲ್ ಇದ್ದಂಥ ಕಾರಣಕ್ಕಾಗಿ ಬೆಂಕಿ ಬಹಳ ಜೋರ್ ಜೋರಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗಿಬಿಡುತ್ತೆ. ಜನರಿಗೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಆನಂತರ ಗೊತ್ತಾದಂಥ ವಿಚಾರ ಅಂದ್ರೆ, ಈ ಗೇಮಿಂಗ್ ಸೆಂಟರ್ಗೆ ಯಾವುದೇ ಲೈಸೆನ್ಸ್ ಅನ್ನ ತೆಗೆದುಕೊಂಡಿರಲಿಲ್ಲ, ಯಾವುದೇ NOCಯು ಕೂಡ ಇರಲಿಲ್ಲ. ಈ ಕಾರಣಕ್ಕಾಗಿ ಹೇಳೋದು, ಯಾವುದೇ ಗೇಮಿಂಗ್ ಸೆಂಟರ್ ಆಗಿರಲಿ ಸುರಕ್ಷತಾ ಕ್ರಮ ಬಹಳ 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 ಮುಖ್ಯ. ಆ ಮಾಲೀಕನ ಬೇಜವಾಬ್ದಾರಿತನ, ಆತನ ದುರಾಸೆ, ಆತನ ಸ್ವಾರ್ಥ ಇವತ್ತು ಅಷ್ಟು ಜನರನ್ನ ಬಲಿ ಪಡೀತು ನೋಡಿ. ಯಾರದ್ದೋ ಮಕ್ಕಳು, ಯಾರದ್ದೋ ಕುಟುಂಬಸ್ಥರು ಇವತ್ತು ಬಲಿಯಾಗುವಂಥ ಪರಿಸ್ಥಿತಿ ಎದುರಾಗಿ ಬಿಡ್ತು. ಇನ್ನು ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇದು ಗುಜರಾತ್ನ ಇನ್ಸಿಡೆಂಟ್. ಈ ಕಾರಣಕ್ಕಾಗಿ ಹೇಳ್ತಾ ಇರೋದು, ಗೇಮಿಂಗ್ ಸೆಂಟರ್ಗಳಿಗೆ ಹೋಗಲೇಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡಿರುವಂಥ ಗೇಮಿಂಗ್ ಸೆಂಟರ್ಗಳಿಗೆ ಮಾತ್ರ ಕಾಲಿಡಿ. ಈ ರೀತಿಯಾಗಿ ಬೇಜವಾಬ್ದಾರಿತನದಿಂದ ನಡೆಸುವಂಥ ಗೇಮಿಂಗ್ ಸೆಂಟರ್ಗಳಿಗೆ ಅಪ್ಪಿತಪ್ಪಿಯೂ ಕಾಲಿಡೋದಕ್ಕೆ ಹೋಗಬೇಡಿ. ಈಗ ದೆಹಲಿಯ ಘಟನೆಗೆ ಬರೋಣ. ಇದು ದೆಹಲಿಯ ವಿವೇಕ್ ನಗರ ಪ್ರದೇಶದಲ್ಲಿ ನಡೆದಿರುವಂತಹ ಘಟನೆ. ಅಲ್ಲೊಂದು ಆಸ್ಪತ್ರೆ ಇರುತ್ತೆ. ಆ ಆಸ್ಪತ್ರೆಯಲ್ಲಿ ಬೇಬಿ ಕೇರ್ ಸೆಂಟರ್ ಕೂಡ ಇರುತ್ತೆ. ಅಂದ್ರೆ ನ್ಯೂ ಬಾರ್ನ್ ಬೇಬೀಸ್, ಆಗ ತಾನೇ ಹುಟ್ಟಿದಂಥ ಮಕ್ಕಳನ್ನ ಆರೈಕೆ ಮಾಡುವಂಥ ಸೆಂಟರ್ ಕೂಡ ಇರುತ್ತೆ. ಆ ಸೆಂಟರ್ನಲ್ಲಿ ಅಗ್ನಿ ಅವಘಡ ಕಾಣಿಸ್ಕೊಂಡಿದೆ. ಇಲ್ಲಿ ಏನಾಗಿದ್ದು ಅಂದ್ರೆ, ಈ ಆಂಬುಲೆನ್ಸ್ಗಳಿಗೆ ಆಮ್ಲಜನಕವನ್ನು ತುಂಬಿಸುವಂತ ಸಂದರ್ಭದಲ್ಲಿ ಅದರ ಸಿಲಿಂಡರ್ ಇತ್ತಲ್ಲ, ಆ ಸಿಲಿಂಡರ್ ಇದ್ದಕ್ಕಿದ್ದ ಹಾಗೆ ಸ್ಫೋಟಗೊಂಡು ಬಿಟ್ಟಿದೆ. ಸಿಲಿಂಡರ್ ಸ್ಫೋಟಗೊಳ್ತಾ ಇದ್ದ ಹಾಗೆ ಆಸ್ಪತ್ರೆಗೆ ಬೆಂಕಿ ಆವರಿಸ್ಕೊಂಡಿದೆ. ಮೊದಲು ಈ ನ್ಯೂ ಬಾರ್ನ್ ಬೇಬೀಸ್ ಸೆಂಟರ್ ಇರುತ್ತಲ್ಲ, ಅಲ್ಲಿ ಬೆಂಕಿ ಆವರಿಸ್ಕೊಂಡು ಬಿಟ್ಟಿದೆ. ಬೇರೆ ಕಡೆಗಳಲ್ಲೂ ಕೂಡ ಬೆಂಕಿ ಕಾಣಿಸ್ಕೊಂಡಿದೆ. ಆದರೆ ಅಲ್ಲಿ ದೊಡ್ಡ ದೊಡ್ಡವರು ಇದ್ರು, ಅವರೆಲ್ಲರೂ ಕೂಡ ಆರಾಮಾಗಿ ತಪ್ಪಿಸ್ಕೊಂಡು ಬಿಟ್ರು. ಆದರೆ ಆಗ ತಾನೇ ಹುಟ್ಟಿದಂತಹ ಮಕ್ಕಳು, ನವಜಾತ ಶಿಶುಗಳು, ಕಣ್ಣು ಬಿಡಬೇಕಾದಂಥ ಮಕ್ಕಳು ಹೇಗೆ ತಾನೇ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗತ್ತೆ? ಬೆಂಕಿ ಆವರಿಸ್ಕೊಂಡು ಬಿಡ್ತು. ಆ ಬೆಂಕಿಗೆ ಆ ಮಕ್ಕಳೆಲ್ಲರೂ ಕೂಡ ಸುಟ್ಟು ಕರಕಲಾಗಿ ಬಿಟ್ರು. ಹೆಚ್ಚು ಕಡಿಮೆ 12 ಮಕ್ಕಳಿದ್ವಂತೆ ಅಲ್ಲಿ, ಅಂದ್ರೆ ನವಜಾತ ಶಿಶುಗಳು. 7 ನವಜಾತ ಶಿಶುಗಳು ಸಜೀವ ದಹನ ಆಗಿದೆ. ಇನ್ನು 5 ಮಕ್ಕಳ ಸ್ಥಿತಿ ತೀರಾ ಗಂಭೀರ ಎನ್ನುವ ರೀತಿಯಲ್ಲಿದೆ. ಅದರಲ್ಲಿ ಎಷ್ಟು ಮಕ್ಕಳು ಉಳ್ಕೊಳ್ತಾವೋ ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿ ವೈದ್ಯರು ಹೇಳ್ತಿದ್ದಾರೆ. ಇನ್ನು ಆಸ್ಪತ್ರೆ ಅಂತೂ ಕಂಪ್ಲೀಟ್ ಆಗಿ ಸುಟ್ಟು ಕರಕಲಾಗಿ ಬಿಟ್ಟಿದೆ. ಸುತ್ತಮುತ್ತ ಇರುವಂತಹ ಒಂದಷ್ಟು ಕಟ್ಟಡಗಳಿಗೂ ಕೂಡ ಬೆಂಕಿ ವ್ಯಾಪಕವಾಗಿ ಆಕ್ರಮಿಸಿಕೊಂಡು ಬಿಟ್ಟಿದೆ. ಇದು ದೆಹಲಿಯ ಘಟನೆ. ಒಟ್ಟಾರೆಯಾಗಿ ಈ 2 ಘಟನೆಯಿಂದಲೇ ಬರೋಬ್ಬರಿ 42 ಮಂದಿ ಪ್ರಾಣವನ್ನ ಕಳ್ಕೊಂಡಂಗಾಗಿಬಿಟ್ಟಿದೆ. ಈ ಕಾರಣಕ್ಕಾಗಿ ಹೇಳೋದು, ಅದೆಷ್ಟೇ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಂಡ್ರೂ ಕೂಡ ಕಡಿಮೆ ಅಂತ. ಇನ್ನು ನಮ್ಮ ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ ಸ್ವಲ್ಪ ಬೇರೆ ರೀತಿಯಾದಂಥ ಘಟನೆ ಇದು. ಆದರೆ ಇಲ್ಲೂ ಕೂಡ ಸಾವಾಗಿರುವಂಥ ಕಾರಣಕ್ಕಾಗಿ ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಹಾಸನದ ಈಚನಹಳ್ಳಿ ಭಾಗದಲ್ಲಿ ನಡೆದಿರುವಂಥ ದುರಂತ. ಈ ಚಿಕ್ಕಬಳ್ಳಾಪುರ ಮೂಲದವರು ಅವರೆಲ್ಲರೂ ಕೂಡ ಮಂಗಳೂರಿಗೆ ಯಾರೋ ಸಂಬಂಧಿಕರು ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ ಅಂತ ಅವ್ರನ್ನ ನೋಡೋದಿಕ್ಕೆ ಅಂತ ಹೋಗಿದ್ರು. ವಾಪಸ್ ಬರುವ ಸಂದರ್ಭದಲ್ಲಿ ಹಾಸನದ ಈಚನಹಳ್ಳ ಬಳಿ ಕಾರು ಹಾಗೆ ಟ್ರಕ್ ನಡುವೆ ಡಿಕ್ಕಿ ಆಗಿದೆ. ಕಾರಿನಲ್ಲಿ ಇದ್ದಂತಹ ಮೂವರು, ಅಂದ್ರೆ ಒಂದು ಮಗು, 3 ಮಹಿಳೆಯರು ಹಾಗೆ 2 ಪುರುಷರು, ಒಟ್ಟಾರೆಯಾಗಿ 6 ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ನಾರಾಯಣಪ್ಪ, ಸುನಂದ, ರವಿಕುಮಾರ್, ನೇತ್ರ, ಚೇತನ್ ಹಾಗೆ ಕಾರು ಚಾಲಕ ರಾಕೇಶ್. ಘಟನೆ ಕಾರಣ ಏನಪ್ಪಾ ಅಂದ್ರೆ, ಕಾರು ಚಾಲಕ ನಿದ್ರೆ ಮಂಪರ್ನಲ್ಲಿ ಇದ್ರಂತೆ. ಆ ನಿದ್ರೆ ಮಂಪರ್ನಲ್ಲಿದ್ದ ಕಾರಣಕ್ಕಾಗಿ ಕಾರನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ, ಟ್ರಕ್ಗೆ ಡಿಕ್ಕಿ ಹೊಡೆದು ಬಿಟ್ಟಿದೆ. ಈ ಕಾರಣಕ್ಕಾಗಿ ಹೇಳೋದು, ನಿದ್ರೆ ಮಂಪರ್ನಲ್ಲಿ ಯಾವುದೇ ಕಾರಣಕ್ಕೂ ಚಾಲನೆಯನ್ನ ಮಾಡಬೇಡಿ ಅಂತ. ಬಂಧುಗಳ, ಒಟ್ಟಾರೆಯಾಗಿ ಘಟನೆ ಸಂಬಂಧಪಟ್ಟಾಗ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೇಶದ 2 ಘಟನೆ ಇವತ್ತು ಇಡೀ ದೇಶವನ್ನೇ ಬೆಚ್ಚಿ ಬೀಳುವಂತೆ ಮಾಡಿದೆ. ಸಾಕಷ್ಟು ಸುದ್ದಿಯೂ ಕೂಡ ಆಗ್ತಾ ಇದೆ. ಈ 2 ಘಟನೆಯಿಂದ ಒಟ್ಟಾರೆಯಾಗಿ ಸಾವನ್ನಪ್ಪಿದವರ ಸಂಖ್ಯೆ 42. ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಇದೆ. ಇದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಪ್ರತಿ ಕ್ಷಣವೂ ಕೂಡ ಸಾವಿನ ಸಂಖ್ಯೆ ಒಂದೊಂದೇ ಏರಿಕೆ ಆಗ್ತಾನೆ ಇದೆ. 50+ ಆಗುವಂತ ಸಾಧ್ಯತೆ ಇದೆ ಅಂತ ರಕ್ಷಣಾ ತಂಡದವರು ಹೇಳ್ತಾ ಇದ್ದಾರೆ. ಇನ್ನು ಆ ಸಂಬಂಧಿಕರ ಪರಿಸ್ಥಿತಿ, ಆ ಕುಟುಂಬಸ್ಥರ ಪರಿಸ್ಥಿತಿ ನಾವು ಊಹೆ ಮಾಡಿಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಇಡೀ ದೇಶವೇ ಬೆಚ್ಚಿ ಬೀಳುವಂತ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾರದ್ದೋ ಬೇಜವಾಬ್ದಾರಿತನಕ್ಕೆ, ಯಾರದ್ದೋ ಸ್ವಾರ್ಥಕ್ಕೆ, ಯಾರದ್ದೋ ಲಾಭದ ಉದ್ದೇಶಕ್ಕೆ ಇಲ್ಲಿ ಅಮಾಯಕರು ಬಲಿಯಾಗ್ತಾ ಇದ್ದಾರೆ. ಬಂಧುಗಳ, ಒಂದಷ್ಟು ಜನರಿಗೆ ಎಚ್ಚರಿಕೆ ಪಾಠ ಆಗಲಿ ಎನ್ನುವ ಕಾರಣಕ್ಕಾಗಿ ಈ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನೀವು ಕೂಡ ಇಂತಹ ಘಟನೆಯ ನಂತರ ಸ್ವಲ್ಪ ಮಟ್ಟಿಗೆ ಎಚ್ಚೆತ್ತುಕೊಳ್ಳಬೇಕಾಗತ್ತೆ. ಬಂಧುಗಳೇ, ಮೊದಲ ಘಟನೆ ಗುಜರಾತ್ನ ರಾಜ್ಕೋಟ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಗೇಮಿಂಗ್ ಸೆಂಟರ್ ಒಂದರಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಇದರ ಪರಿಣಾಮ ಬರೋಬ್ಬರಿ 35 ಮಂದಿ ಸುಟ್ಟು ಕರಕಲಾಗಿ ಬಿಟ್ಟಿದ್ದಾರೆ. ಆ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ. ಗೇಮಿಂಗ್ ಸೆಂಟರ್ ಕಿಕ್ಕಿರಿದು ತುಂಬಿದ್ದಂತಹ ಕಾರಣಕ್ಕಾಗಿ ಆ ಸಾವಿನ ಸಂಖ್ಯೆ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಈ ಸುದ್ದಿಯನ್ನ ನೀವು ಕೇಳುವಷ್ಟರಲ್ಲಿ 50ರವರೆಗೆ ತಲುಪಿದ್ರೂ ಕೂಡ ಅಚ್ಚರಿ ಇಲ್ಲ. ಯಾಕಂದ್ರೆ ರಕ್ಷಣಾ ತಂಡದವರು ಹಾಗೆ ಹೇಳ್ತಿದ್ದಾರೆ, ಇನ್ನಷ್ಟು ಜಾಸ್ತಿ ಆಗಬಹುದು ಅಂತ ಹೇಳಿ. ಯಾಕಂದ್ರೆ ಆಸ್ಪತ್ರೆಯಲ್ಲಿ ಸಾಕಷ್ಟು ಮಂದಿ ಚಿಕಿತ್ಸೆಯನ್ನು ಪಡೀತಿದ್ದಾರೆ. ಇನ್ನೊಂದು ದೆಹಲಿಯ ವಿವೇಕನಗರ ಪ್ರದೇಶದಲ್ಲಿ ನಡೆದಿರುವಂತಹ ಘಟನೆ. ಆಗತಾನೆ ಹುಟ್ಟಿದಂತಹ ಮಕ್ಕಳು, ಕಂಡುಬಿಡ್ತಾ ಇದ್ದಂತಹ ಮಕ್ಕಳು, ನವಜಾತ ಶಿಶುಗಳು 7 ನವಜಾತ ಶಿಶುಗಳು ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿ ಬಿಟ್ಟಿದ್ದಾರೆ. ಇನ್ನು 5 ನವಜಾತ ಶಿಶುಗಳ ಪರಿಸ್ಥಿತಿ ತೀರಾ ತೀರಾ ಗಂಭೀರ ಎನ್ನುವ ರೀತಿಯಲ್ಲಿದೆ. ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡಿಸಲಾಗ್ತಾ ಇದೆ. ಆ ನವಜಾತ ಶಿಶುಗಳಲ್ಲಿ ಕೇವಲ 2 ಮಕ್ಕಳು ಮಾತ್ರ ಉಳ್ಕೊಳ್ಳುವಂತ ಸಾಧ್ಯತೆ ಇದೆ ಅಂತ ರಕ್ಷಣಾ ತಂಡದವರು ಹಾಗೆ ಆಸ್ಪತ್ರೆಯವರು ಕೂಡ ಹೇಳ್ತಾ ಇದ್ದಾರೆ. ಒಟ್ಟಾರೆ ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ, ಅಂದ್ರೆ ಈ ಸಂಖ್ಯೆ ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಏನಿದು ಘಟನೆ, ಎರಡಕ್ಕೆ ಸಂಬಂಧಪಟ್ಟ ಹಾಗೆ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಮೊದಲು ಗುಜರಾತ್ನ ಘಟನೆಗೆ ಸಂಬಂಧಪಟ್ಟ ಹಾಗೆ ಗಮನಿಸೋಣ. ಗುಜರಾತ್ನ ರಾಜ್ಕೋಟ್ ಭಾಗದಲ್ಲಿ ಸಂಭವಿಸಿರುವಂತಹ ಘಟನೆ ಇದು. TRP gaming centre ಅಂತ ಒಂದು ಈ ಮಕ್ಕಳನ್ನ ಆಡಿಸುವಂತ ಒಂದು ಗೇಮಿಂಗ್ ಸೆಂಟರ್ ಇರುತ್ತೆ. ಹೆಚ್ಚು ಕಡಿಮೆ 2 ದಿನಗಳ ಹಿಂದಷ್ಟೇ ಅಲ್ಲಿ ಶಾರ್ಟ್ ಸರ್ಕ್ಯೂಟ್ ಸಮಸ್ಯೆ ಕಾಣಿಸ್ಕೊಂಡಂತ ಕಾರಣಕ್ಕಾಗಿ ಆ ಗೇಮಿಂಗ್ ಸೆಂಟರ್ನಲ್ಲಿ ಒಂದು ಭಾಗದಲ್ಲಿ ನವೀಕರಣ ಕೆಲಸ ಆಗ್ತಾ ಇರುತ್ತೆ, ಅಂದ್ರೆ ರಿಪೇರಿ ಕೆಲಸ ಎಲ್ಲವೂ ಕೂಡ ಆಗ್ತಿರುತ್ತೆ. ವೀಕೆಂಡ್ ಇದ್ದಂತಹ ಕಾರಣಕ್ಕಾಗಿ ಮತ್ತೊಮ್ಮೆ ಅದನ್ನ ಓಪನ್ ಮಾಡಲಾಗಿರುತ್ತೆ. ಗೇಮಿಂಗ್ ಸೆಂಟರ್ನ 2 ದಿನ ಕ್ಲೋಸ್ ಮಾಡಿರ್ತಾರೆ, ಅದಾದ ಬಳಿಕ ಗೇಮಿಂಗ್ ಸೆಂಟರ್ ಓಪನ್ ಆಗಿರುತ್ತೆ. ಜೊತೆಗೆ ವೀಕೆಂಡ್ ಆದಂತಹ ಕಾರಣಕ್ಕಾಗಿ ಪ್ರವೇಶ ಶುಲ್ಕ ದರವನ್ನ ಇಳಿಕೆ ಮಾಡಲಾಗಿರುತ್ತೆ. ಕೇವಲ 99 ರೂಪಾಯಿಗೆ ಇಳಿಕೆ ಮಾಡಲಾಗಿರುತ್ತೆ. ವೀಕೆಂಡ್ ಬೇರೆ, ಹೀಗಾಗಿ ಪೋಷಕರೆಲ್ಲರೂ ಕೂಡ ಪ್ರವೇಶ ಶುಲ್ಕ ದರವೂ ಕೂಡ ಕಡಿಮೆ ಇದ್ದಂಥ ಕಾರಣಕ್ಕಾಗಿ ಮಕ್ಕಳೆಲ್ಲರೂ ಕೂಡ ಕರ್ಕೊಂಡು ಬಂದಿರ್ತಾರೆ. ಆ ಗೇಮಿಂಗ್ ಸೆಂಟರ್ ಕಿಕ್ಕಿರಿದು ತುಂಬಿರುತ್ತೆ, ಕಾಲಿಡೋದಕ್ಕೂ ಕೂಡ ಜಾಗ ಇಲ್ಲ, ಅಷ್ಟರ ಮಟ್ಟಿಗೆ ಕಿಕ್ಕಿರಿದು ತುಂಬಿರುತ್ತೆ. ಮಕ್ಕಳೆಲ್ಲರೂ ಕೂಡ ಖುಷಿ ಖುಷಿಯಾಗಿ ಆಟ ಆಡ್ತಿರ್ತಾರೆ, ಪೋಷಕರು ಕೂಡ ಅದನ್ನ ನೋಡಿ ಎಂಜಾಯ್ ಮಾಡ್ತಿರ್ತಾರೆ. ತಮ್ಮದೇ ಲೋಕದಲ್ಲಿ ಎಲ್ಲರೂ ಕೂಡ ಮುಳುಗ್ ಹೋಗಿರ್ತಾರೆ. ಇನ್ನೊಂದು ಕ್ಷಣದಲ್ಲಿ ಇಂಥದ್ದೊಂದು ಮಹಾ ದುರಂತ ಸಂಭವಿಸಬಹುದು ಅಂತ ಯಾರಿಗೂ ಕೂಡ ನಿರೀಕ್ಷೆ ಇರಲಿಲ್ಲ. ಹೀಗ ಇದ್ದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಬೆಂಕಿ ಕಾಣಿಸಿಕೊಳ್ಳುತ್ತೆ. ಆರಂಭದಲ್ಲಿ ಸಣ್ಣ ಪ್ರಮಾಣದ ಬೆಂಕಿ, ಆ ಬೆಂಕಿ ವ್ಯಾಪಿಸ್ಕೊಳ್ತಾ ವ್ಯಾಪಿಸ್ಕೊಳ್ತಾ ಎಲ್ಲಿವರೆಗೂ ಹೋಗಿ ಬಿಡುತ್ತೆ ಅಂದ್ರೆ ಆ TRP gaming centre ಇರುತ್ತಲ್ಲ, ಕಂಪ್ಲೀಟ್ ಎಲ್ಲ ಕಡೆಗಳಲ್ಲೂ ಕೂಡ ಬೆಂಕಿ ಕಾಣಿಸ್ಕೊಂಡು ಬಿಡುತ್ತೆ. ಜನ ಕಿಕ್ಕಿರಿದು ಸೇರಿದ್ರು, ಹೊರಗಡೆ ತಕ್ಷಣಕ್ಕೆ ಓಡ್ ಹೋಗಿ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಯಾಕಂದ್ರೆ ಕಾಲು ತುಳಿತದ ಸಂಭವಿಸುವಂತ ಪರಿಸ್ಥಿತಿ ಇತ್ತು, ಯಾಕಂದ್ರೆ ಅಷ್ಟರ ಮಟ್ಟಿಗೆ ಅಲ್ಲಿ ಜನ ಸೇರಿರ್ತಾರೆ. ಹೀಗಾಗಿ ತಪ್ಪಿಸ್ಕೊಳ್ಳೋಕೆ ಸಾಕಷ್ಟು ಮಂದಿಗೆ ಸಾಧ್ಯ ಆಗ್ಲಿಲ್ಲ. ಕೆಲವೇ ಕೆಲವು ಮಂದಿ ಮಾತ್ರ ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಹೋಗ್ತಾರೆ. ಆದರೆ ಅಲ್ಲಿ ಇದ್ದಂಥವರೆಲ್ಲರೂ ಕೂಡ ಆ ಬೆಂಕಿಗೆ ಸಿಕ್ಕಾಕೊಂಡು ಬಿಡ್ತಾರೆ. ಅವರ ಆ ಆಕ್ರಂದನ, ಆ ಕೂಗಾಟ, ಆ ಚೀರಾಟ ಅದ್ಯಾವುದನ್ನು ಕೂಡ ಕೇಳಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಮಕ್ಕಳು, ಅವರ ಪೋಷಕರು ಎಲ್ಲರೂ ಕೂಡ ಬೆಂಕಿಗೆ ಸಿಲುಕಿ ಸುಟ್ಟು ಹೋಗೋದಿಕ್ಕೆ ಶುರುವಾಗಿ ಬಿಡ್ತಾರೆ. ಒಂದಷ್ಟು ಮಂದಿಗೆ ಅರ್ಧಂಬರ್ಧ ಸುಟ್ಟು ಬಿಟ್ರೆ, ಇನ್ನೊಂದಷ್ಟು ಮಂದಿ ಪೂರ್ತಿ ಸುಟ್ಟು ಕರಕಲಾಗಿ ಬಿಡ್ತಾರೆ, ಇನ್ನೊಂದಷ್ಟು ಮಂದಿಗೆ ಸಣ್ಣ ಪುಟ್ಟ ಗಾಯ ಆಗಿಬಿಡುತ್ತೆ. ಈ ರೀತಿಯಾಗಿ ಬೆಂಕಿ ಎಲ್ಲ ಕಡೆಗಳಲ್ಲೂ ಕೂಡ ವ್ಯಾಪಿಸಿಕೊಂಡು ಬಿಡುತ್ತೆ. ತಕ್ಷಣವೇ ರಕ್ಷಣಾ ತಂಡದವರು ಆಗಮಿಸ್ತಾರೆ. ಹೆಚ್ಚು ಕಡಿಮೆ ಸಂಜೆ 5ರಿಂದ 5:30 ಸುಮಾರಿಗೆ ನಡೆದಿರುವಂತಹ ಘಟನೆ ಇದು. ತಕ್ಷಣವೇ ರಕ್ಷಣಾ ತಂಡದವರು ಕೂಡ ಆಗಮಿಸ್ತಾರೆ, ಎಲ್ಲರನ್ನೂ ಕೂಡ ರಕ್ಷಿಸೋಕೆ ಪ್ರಯತ್ನವನ್ನ ಪಡ್ತಾ ಹೋಗ್ತಾರೆ. ಆದರೆ ಒಂದಷ್ಟು ಮಂದಿಯನ್ನ ಮಾತ್ರ ಅಲ್ಲಿ ರಕ್ಷಿಸೋದಿಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಾರೆಯಾಗಿ ಇಲ್ಲಿವರೆಗೆ ಲೆಕ್ಕ ಹಾಕಿದಾಗ 35 ಮಂದಿ ಸಜೀವ ದಹನ ಆಗಿದ್ದಾರೆ. ಅಂದ್ರೆ ಅವರೆಲ್ಲರೂ ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನು 80% ಸುಟ್ಟಂತವರು, 90%, 70%, 50% ಈ ರೀತಿಯಾಗಿ ಸುಟ್ಟ ಗಾಯಗಳಾದಂಥವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಿದ್ದಾರೆ. ಅದರಲ್ಲಿ ಎಷ್ಟು ಜನ ಉಳ್ಕೊಳ್ತಾರೋ, ಎಷ್ಟು ಜನ ಸಾವನ್ನಪ್ತಾರೋ ಗೊತ್ತಿಲ್ಲ. ಈ 35ರಲ್ಲಿ ಸಾಕಷ್ಟು ಮಕ್ಕಳು ಕೂಡ ಇದ್ದಾರೆ. 12ರಿಂದ 13 ಮಕ್ಕಳು ಕೂಡ ಸುಟ್ಟು ಕರಕಲಾಗಿ ಬಿಟ್ಟಿದ್ದಾರೆ. ಕೆಲವೇ ಕ್ಷಣಗಳ ಹಿಂದೆ ಖುಷಿ ಖುಷಿಯಾಗಿ ಆಟ ಆಡ್ತಿದ್ದಂಥವ್ರು ಸ್ವಲ್ಪ ಹೊತ್ತಾಗ್ತಿದ್ದ ಹಾಗೆ ಬೆಂಕಿಯಿಂದಾಗಿ ಸುಟ್ಟು ಕರಕಲಾಗಿ ಬಿಟ್ಟಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ನವೀಕರಣ ಕೆಲಸ ನಡೀತಿತ್ತಲ್ಲ ಅಥವಾ ರಿಪೇರಿ ಕೆಲಸ ನಡೀತಿತ್ತಲ್ಲ, ಅಲ್ಲಿ ವೆಲ್ಡಿಂಗ್ ಮಾಡ್ತಾ ಇದ್ರು. ಆ ವೆಲ್ಡಿಂಗ್ ಕಿಡಿಯೊಂದು ಪೆಟ್ರೋಲ್ನ ಸಂಗ್ರಹಿಸಿಟ್ಟಿದ್ದಂತ ಆ ಕ್ಯಾನ್ ಮೇಲೆ ಬಿದ್ದು ಬಿಟ್ಟಿದೆ. ಪೆಟ್ರೋಲ್ ಮೇಲೆ ಬೀಳ್ತಾ ಇದ್ದ ಹಾಗೆ ಸಣ್ಣದಾಗಿ ಬೆಂಕಿ ಕಾಣಿಸ್ಕೊಂಡಿದೆ. ಆ ಸಣ್ಣದಾಗಿದ್ದಂಥ ಬೆಂಕಿ ಅದಾದ ಬಳಿಕ ವ್ಯಾಪಕವಾಗಿ ಆಕ್ರಮಿಸ್ಕೊಂಡು ಬಿಟ್ಟಿದೆ. ಯಾಕೆ ಈ ಪರಿಯಾಗಿ ಬೆಂಕಿ ವ್ಯಾಪಿಸ್ಕೊಂಡು ಬಿಡ್ತು ಅಂತ ನೋಡ್ತಾ ಹೋಗೋದಾದ್ರೆ, ಹೆಚ್ಚು ಕಡಿಮೆ 2000 ಲೀಟರ್ ಪೆಟ್ರೋಲ್, 2000 ಲೀಟರ್ ಡೀಸೆಲ್ ಅನ್ನ ಕ್ಯಾನ್ ಅಲ್ಲಿ ಸಂಗ್ರಹಿಸಿಟ್ಟಿರ್ತಾರೆ ಮಾಲೀಕರು. ಯಾಕೆ ಅಂದ್ರೆ ಅದು ಗೇಮಿಂಗ್ ಸೆಂಟರ್ ಆಗಿರುವಂತ ಕಾರಣಕ್ಕಾಗಿ ಜನರೇಟರ್ಗೆ ಹಾಕೋದಿಕ್ಕೆ, ಜೊತೆಗೆ ಬೇರೆ ಬೇರೆ ಒಂದಷ್ಟು ಗೇಮಿಂಗ್ಗೆ ಇದಕ್ಕೆ ಪೆಟ್ರೋಲ್ ಮತ್ತೆ ಡೀಸೆಲ್ನ ಅವಶ್ಯಕತೆ ಇರುತ್ತೆ. ಆ ವೆಲ್ಡಿಂಗ್ ಕಿಡಿ ಕೆಳಗಡೆ ಬೀಳ್ತಾ ಇದ್ದ ಹಾಗೆ ಈ ರೀತಿಯಾಗಿ ಎಲ್ಲ ಕಡೆಗಳಲ್ಲೂ ಕೂಡ ವ್ಯಾಪಿಸ್ಕೊಂಡು ಬಿಡುತ್ತೆ. ಒಂದು ವಿಪರೀತವಾಗಿ ಪೆಟ್ರೋಲ್ ಡೀಸೆಲ್ ಇದ್ದಂಥ ಕಾರಣಕ್ಕಾಗಿ ಬೆಂಕಿ ಬಹಳ ಜೋರ್ ಜೋರಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗಿಬಿಡುತ್ತೆ. ಜನರಿಗೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಆನಂತರ ಗೊತ್ತಾದಂಥ ವಿಚಾರ ಅಂದ್ರೆ, ಈ ಗೇಮಿಂಗ್ ಸೆಂಟರ್ಗೆ ಯಾವುದೇ ಲೈಸೆನ್ಸ್ ಅನ್ನ ತೆಗೆದುಕೊಂಡಿರಲಿಲ್ಲ, ಯಾವುದೇ NOCಯು ಕೂಡ ಇರಲಿಲ್ಲ. ಈ ಕಾರಣಕ್ಕಾಗಿ ಹೇಳೋದು, ಯಾವುದೇ ಗೇಮಿಂಗ್ ಸೆಂಟರ್ ಆಗಿರಲಿ ಸುರಕ್ಷತಾ ಕ್ರಮ ಬಹಳ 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 ಮುಖ್ಯ. ಆ ಮಾಲೀಕನ ಬೇಜವಾಬ್ದಾರಿತನ, ಆತನ ದುರಾಸೆ, ಆತನ ಸ್ವಾರ್ಥ ಇವತ್ತು ಅಷ್ಟು ಜನರನ್ನ ಬಲಿ ಪಡೀತು ನೋಡಿ. ಯಾರದ್ದೋ ಮಕ್ಕಳು, ಯಾರದ್ದೋ ಕುಟುಂಬಸ್ಥರು ಇವತ್ತು ಬಲಿಯಾಗುವಂಥ ಪರಿಸ್ಥಿತಿ ಎದುರಾಗಿ ಬಿಡ್ತು. ಇನ್ನು ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇದು ಗುಜರಾತ್ನ ಇನ್ಸಿಡೆಂಟ್. ಈ ಕಾರಣಕ್ಕಾಗಿ ಹೇಳ್ತಾ ಇರೋದು, ಗೇಮಿಂಗ್ ಸೆಂಟರ್ಗಳಿಗೆ ಹೋಗಲೇಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡಿರುವಂಥ ಗೇಮಿಂಗ್ ಸೆಂಟರ್ಗಳಿಗೆ ಮಾತ್ರ ಕಾಲಿಡಿ. ಈ ರೀತಿಯಾಗಿ ಬೇಜವಾಬ್ದಾರಿತನದಿಂದ ನಡೆಸುವಂಥ ಗೇಮಿಂಗ್ ಸೆಂಟರ್ಗಳಿಗೆ ಅಪ್ಪಿತಪ್ಪಿಯೂ ಕಾಲಿಡೋದಕ್ಕೆ ಹೋಗಬೇಡಿ. ಈಗ ದೆಹಲಿಯ ಘಟನೆಗೆ ಬರೋಣ. ಇದು ದೆಹಲಿಯ ವಿವೇಕ್ ನಗರ ಪ್ರದೇಶದಲ್ಲಿ ನಡೆದಿರುವಂತಹ ಘಟನೆ. ಅಲ್ಲೊಂದು ಆಸ್ಪತ್ರೆ ಇರುತ್ತೆ. ಆ ಆಸ್ಪತ್ರೆಯಲ್ಲಿ ಬೇಬಿ ಕೇರ್ ಸೆಂಟರ್ ಕೂಡ ಇರುತ್ತೆ. ಅಂದ್ರೆ ನ್ಯೂ ಬಾರ್ನ್ ಬೇಬೀಸ್, ಆಗ ತಾನೇ ಹುಟ್ಟಿದಂಥ ಮಕ್ಕಳನ್ನ ಆರೈಕೆ ಮಾಡುವಂಥ ಸೆಂಟರ್ ಕೂಡ ಇರುತ್ತೆ. ಆ ಸೆಂಟರ್ನಲ್ಲಿ ಅಗ್ನಿ ಅವಘಡ ಕಾಣಿಸ್ಕೊಂಡಿದೆ. ಇಲ್ಲಿ ಏನಾಗಿದ್ದು ಅಂದ್ರೆ, ಈ ಆಂಬುಲೆನ್ಸ್ಗಳಿಗೆ ಆಮ್ಲಜನಕವನ್ನು ತುಂಬಿಸುವಂತ ಸಂದರ್ಭದಲ್ಲಿ ಅದರ ಸಿಲಿಂಡರ್ ಇತ್ತಲ್ಲ, ಆ ಸಿಲಿಂಡರ್ ಇದ್ದಕ್ಕಿದ್ದ ಹಾಗೆ ಸ್ಫೋಟಗೊಂಡು ಬಿಟ್ಟಿದೆ. ಸಿಲಿಂಡರ್ ಸ್ಫೋಟಗೊಳ್ತಾ ಇದ್ದ ಹಾಗೆ ಆಸ್ಪತ್ರೆಗೆ ಬೆಂಕಿ ಆವರಿಸ್ಕೊಂಡಿದೆ. ಮೊದಲು ಈ ನ್ಯೂ ಬಾರ್ನ್ ಬೇಬೀಸ್ ಸೆಂಟರ್ ಇರುತ್ತಲ್ಲ, ಅಲ್ಲಿ ಬೆಂಕಿ ಆವರಿಸ್ಕೊಂಡು ಬಿಟ್ಟಿದೆ. ಬೇರೆ ಕಡೆಗಳಲ್ಲೂ ಕೂಡ ಬೆಂಕಿ ಕಾಣಿಸ್ಕೊಂಡಿದೆ. ಆದರೆ ಅಲ್ಲಿ ದೊಡ್ಡ ದೊಡ್ಡವರು ಇದ್ರು, ಅವರೆಲ್ಲರೂ ಕೂಡ ಆರಾಮಾಗಿ ತಪ್ಪಿಸ್ಕೊಂಡು ಬಿಟ್ರು. ಆದರೆ ಆಗ ತಾನೇ ಹುಟ್ಟಿದಂತಹ ಮಕ್ಕಳು, ನವಜಾತ ಶಿಶುಗಳು, ಕಣ್ಣು ಬಿಡಬೇಕಾದಂಥ ಮಕ್ಕಳು ಹೇಗೆ ತಾನೇ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗತ್ತೆ? ಬೆಂಕಿ ಆವರಿಸ್ಕೊಂಡು ಬಿಡ್ತು. ಆ ಬೆಂಕಿಗೆ ಆ ಮಕ್ಕಳೆಲ್ಲರೂ ಕೂಡ ಸುಟ್ಟು ಕರಕಲಾಗಿ ಬಿಟ್ರು. ಹೆಚ್ಚು ಕಡಿಮೆ 12 ಮಕ್ಕಳಿದ್ವಂತೆ ಅಲ್ಲಿ, ಅಂದ್ರೆ ನವಜಾತ ಶಿಶುಗಳು. 7 ನವಜಾತ ಶಿಶುಗಳು ಸಜೀವ ದಹನ ಆಗಿದೆ. ಇನ್ನು 5 ಮಕ್ಕಳ ಸ್ಥಿತಿ ತೀರಾ ಗಂಭೀರ ಎನ್ನುವ ರೀತಿಯಲ್ಲಿದೆ. ಅದರಲ್ಲಿ ಎಷ್ಟು ಮಕ್ಕಳು ಉಳ್ಕೊಳ್ತಾವೋ ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿ ವೈದ್ಯರು ಹೇಳ್ತಿದ್ದಾರೆ. ಇನ್ನು ಆಸ್ಪತ್ರೆ ಅಂತೂ ಕಂಪ್ಲೀಟ್ ಆಗಿ ಸುಟ್ಟು ಕರಕಲಾಗಿ ಬಿಟ್ಟಿದೆ. ಸುತ್ತಮುತ್ತ ಇರುವಂತಹ ಒಂದಷ್ಟು ಕಟ್ಟಡಗಳಿಗೂ ಕೂಡ ಬೆಂಕಿ ವ್ಯಾಪಕವಾಗಿ ಆಕ್ರಮಿಸಿಕೊಂಡು ಬಿಟ್ಟಿದೆ. ಇದು ದೆಹಲಿಯ ಘಟನೆ. ಒಟ್ಟಾರೆಯಾಗಿ ಈ 2 ಘಟನೆಯಿಂದಲೇ ಬರೋಬ್ಬರಿ 42 ಮಂದಿ ಪ್ರಾಣವನ್ನ ಕಳ್ಕೊಂಡಂಗಾಗಿಬಿಟ್ಟಿದೆ. ಈ ಕಾರಣಕ್ಕಾಗಿ ಹೇಳೋದು, ಅದೆಷ್ಟೇ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಂಡ್ರೂ ಕೂಡ ಕಡಿಮೆ ಅಂತ. ಇನ್ನು ನಮ್ಮ ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ ಸ್ವಲ್ಪ ಬೇರೆ ರೀತಿಯಾದಂಥ ಘಟನೆ ಇದು. ಆದರೆ ಇಲ್ಲೂ ಕೂಡ ಸಾವಾಗಿರುವಂಥ ಕಾರಣಕ್ಕಾಗಿ ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಹಾಸನದ ಈಚನಹಳ್ಳಿ ಭಾಗದಲ್ಲಿ ನಡೆದಿರುವಂಥ ದುರಂತ. ಈ ಚಿಕ್ಕಬಳ್ಳಾಪುರ ಮೂಲದವರು ಅವರೆಲ್ಲರೂ ಕೂಡ ಮಂಗಳೂರಿಗೆ ಯಾರೋ ಸಂಬಂಧಿಕರು ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ ಅಂತ ಅವ್ರನ್ನ ನೋಡೋದಿಕ್ಕೆ ಅಂತ ಹೋಗಿದ್ರು. ವಾಪಸ್ ಬರುವ ಸಂದರ್ಭದಲ್ಲಿ ಹಾಸನದ ಈಚನಹಳ್ಳ ಬಳಿ ಕಾರು ಹಾಗೆ ಟ್ರಕ್ ನಡುವೆ ಡಿಕ್ಕಿ ಆಗಿದೆ. ಕಾರಿನಲ್ಲಿ ಇದ್ದಂತಹ ಮೂವರು, ಅಂದ್ರೆ ಒಂದು ಮಗು, ಮೂವರು ಮಹಿಳೆಯರು ಹಾಗೆ ಇಬ್ಬರು ಪುರುಷರು, ಒಟ್ಟಾರೆಯಾಗಿ 6 ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ನಾರಾಯಣಪ್ಪ, ಸುನಂದ, ರವಿಕುಮಾರ್, ನೇತ್ರ, ಚೇತನ್ ಹಾಗೆ ಕಾರು ಚಾಲಕ ರಾಕೇಶ್. ಘಟನೆ ಕಾರಣ ಏನಪ್ಪಾ ಅಂದ್ರೆ, ಕಾರು ಚಾಲಕ ನಿದ್ರೆ ಮಂಪರ್ನಲ್ಲಿ ಇದ್ರಂತೆ. ಆ ನಿದ್ರೆ ಮಂಪರ್ನಲ್ಲಿದ್ದ ಕಾರಣಕ್ಕಾಗಿ ಕಾರನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ, ಟ್ರಕ್ಗೆ ಡಿಕ್ಕಿ ಹೊಡೆದು ಬಿಟ್ಟಿದೆ. ಈ ಕಾರಣಕ್ಕಾಗಿ ಹೇಳೋದು, ನಿದ್ರೆ ಮಂಪರ್ನಲ್ಲಿ ಯಾವುದೇ ಕಾರಣಕ್ಕೂ ಚಾಲನೆಯನ್ನ ಮಾಡಬೇಡಿ ಅಂತ. ಬಂಧುಗಳ, ಒಟ್ಟಾರೆಯಾಗಿ ಘಟನೆ ಸಂಬಂಧಪಟ್ಟಾಗ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೇಶದ 2 ಘಟನೆ ಇವತ್ತು ಇಡೀ ದೇಶವನ್ನೇ ಬೆಚ್ಚಿ ಬೀಳುವಂತೆ ಮಾಡಿದೆ.